ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಬಾಡಿಗೆಗೆ ಸಿಗ್ತಾರಂತೆ boy friends. Contract marriage, contract ಗಂಡ ಹೆಂಡತಿನೇ ಸಿಗುವಾಗ ಇದ್ಯಾವ ಮಹಾ ವಿಷಯ ಅಂತ ಮೂಗ್ ಮುರಿಬೇಡಿ. ಯಾಕೆಂದ್ರೆ ಮನುಷ್ಯನಿಗೆ ಕುತೂಹಲ ಬಹಳ ಮುಖ್ಯ. ಇದು ಅಂಥದ್ದೇ ಒಂದು ಕುತೂಹಲಕಾರಿಯಾದ ಸುದ್ದಿ. ದಿನಗೂಲಿ ತರ ದಿನದ ಮಟ್ಟಿಗೆ ಬಾಯ್ ಫ್ರೆಂಡ್ಗಳು ಬಾಡಿಗೆಗೆ ಸಿಗ್ತಾರಂತೆ. ಈ ಹಿಂದೆ ಒಂದು ಹಾಡಿತ್ತು, ದುಡ್ಡು ಒಂದಿದ್ರೆ ಬೇಕಾದ್ದು ಸಿಗುತ್ತೈತೆ ಈ ಜಗದಾಗೆ ಕಾಣುವಂತ. ಈಗ ಅದು ಅಕ್ಷರ ಸಹ ನಿಜ ಆಗ್ತಿದೆ. ಬಾಡಿಗೆ ಕೊಟ್ರೆ boyfriend ಸಿಗ್ತಾರಂತೆ. ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಪ್ರೇಮಿಗಳ ದಿನಾಚರಣೆಯ ಪ್ರಯುಕ್ತ ಈ ತರ ಡಿಫರೆಂಟ್ ಆದ ಅಥವಾ ವಿಚಿತ್ರವಾದ ಆಫರ್ ಬಿಡುಗಡೆಯಾಗಿದೆಯಂತೆ. boyfriend ಒಬ್ಬರನ್ನ ಒಂದು ದಿನ ಬಾಡಿಗೆಗೆ ತೆಗೆದುಕೊಳ್ಳಲು ಎಷ್ಟು ರೇಟ್ ಗೊತ್ತಾ? ಕೇವಲ ಮುನ್ನೂರ ಎಂಬತ್ತೊಂಬತ್ತು ರೂಪಾಯಿ. ಇದು ಕೆಲವರಿಗೆ ತುಂಬಾ ಕಮ್ಮಿ ಆಯ್ತು ಅನ್ಸ್ಬೋದು, ಕೆಲವರಿಗೆ ಜಾಸ್ತಿನೂ ಅನ್ಸ್ಬೋದು. ಅಥವಾ ಹುಡುಗರನ್ನ ಮಾರುಕಟ್ಟೆಯಲ್ಲಿ ಅಥವಾ ನಡುಬೀದಿಯಲ್ಲಿ ನಿಲ್ಲಿಸಿ ಹರಾಜು ಹೋಗುವ ಕಾಲ ಕೂಡ ಬಂತು ಅಂತ ಬಣ್ಣಿಸಬಹುದು. ಅದು ನಿಮ್ಮ ನಿಮ್ಮ ಭಾವಕ್ಕೆ ತಕ್ಕಂತೆ. ಬೆಂಗಳೂರಿನ ಪೈಕಿ ಸಿಕ್ಕಾಪಟ್ಟೆ ಓದಿರುವ ಜನ, ಮಡಿವಂತರಿರುವ ಜನ, ವಾಸ ಮಾಡುವ ಜನ ಜಯನಗರದಲ್ಲಿ ದುಡ್ಡು ಕೊಟ್ರೆ ಒಂದು ದಿನದ ಮಟ್ಟಿಗೆ boyfriend ಸಿಗ್ತಾರೆ ಎನ್ನುವ ಪೋಸ್ಟರ್ ಸಿಕ್ಕಿದೆ. ಈ ಪೋಸ್ಟರ್ ನಲ್ಲಿ rent a boyfriend only three eighty nine scan me ಎನ್ನುವ ಬರಹ ಇದೆ. ಸ್ಥಳೀಯರು ಇದನ್ನ ಕಿಡಿಗೇಡಿಗಳ ಕೃತ್ಯ ಅಂತ ವ್ಯಾಖ್ಯಾನಿಸುತ್ತಿದ್ದಾರೆ. ಪೊಲೀಸರು ಕ್ರಮ ಕೈಗೊಳ್ಳಬೇಕು ಅಂತ ಆಗ್ರಹಿಸ್ತಾ ಇದ್ದಾರೆ. ಇದಾಗಿತ್ತು ಟುಡೇ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.